ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಸೋಮವಾರ ಜನಿಸಿದವರ ಗುಣ ಸ್ವಭಾವಗಳ ಬಗ್ಗೆ ತಿಳಿಯುತ್ತಾ ಹೋಗೋಣ. ವಾರಕ್ಕೆ ಪ್ರತಿಯೊಂದು ಜನಿಸಿದವರ ಸ್ವಭಾವವು ವಿಭಿನ್ನ. ಯಾಕೆಂದರೆ ಆ ದಿನಗಳಲ್ಲಾಗುವ ಗ್ರಹದ ಪ್ರಭಾವ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ಅದು ಸ್ವಭಾವ, ನೋಟ, ವೃತ್ತಿ, ಆರೋಗ್ಯ, ಸಂಬಂಧಗಳ ವಿಚಾರದಲ್ಲಿಯೂ ಆಗಿರುತ್ತದೆ. ಸೋಮವಾರ ಜನಿಸಿದವರು ಗುಣಗಳು ಕುರಿತು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸೋಮವಾರ ಹುಟ್ಟಿದ ನಿಮ್ಮ ಫ್ರೆಂಡ್ಸ್ ಸಂಬಂಧಿಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಜೈ ಕುಂಟ್ಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಸೋಮವಾರ ಜನಿಸಿದ ಗುಣಲಕ್ಷಣಗಳ ಬಗ್ಗೆ ತಿಳಿಯುತ್ತಾ ಹೋಗೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಹುಟ್ಟಿದ ದಿನವು ನಮ್ಮ ಜೀವನದ ಮೇಲೆ ಆಳವಾದ ಪರಿಣಾಮವನ್ನು ಬೀರುತ್ತದೆ. ನಮ್ಮ ಜೀವನದ ದಿಕ್ಕು ಮತ್ತು ಸ್ಥಿತಿಯನ್ನು ನಿರ್ಧರಿಸುವ ನಮ್ಮ ಜನ್ಮ ದಿನಾಂಕವು ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೀವು ಸೋಮವಾರದಂದು ಜನಿಸಿದರೆ ನೀವು ಸೋಮ ಅಂದರೆ ಚಂದ್ರನಿಂದ ಪ್ರಭಾವಿತರಾಗುತ್ತೀರಿ. ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ಸೋಮವಾರದಂದು ಜನಿಸಿದವರ ಮೇಲೆ ಚಂದ್ರನ ಪ್ರಭಾವ ಹೆಚ್ಚು. ಈ ಜನರು ಚಂದ್ರನಂತೆಯೇ ಶಾಂತವಾಗಿರುತ್ತಾರೆ. ಆದರೆ ಚಂದ್ರನು ಆಗಾಗ್ಗೆ ಏರಿಳಿತಗೊಳ್ಳುತ್ತಿರುವುದರಿಂದ ಸೋಮವಾರದಂದು ಜನಿಸಿದವರ ಆಲೋಚನೆಗಳು ಸಹ ಬದಲಾಗುತ್ತಲೇ ಇರುತ್ತವೆ. ಸೋಮವಾರದಂದು ಜನಿಸಿದವರ ವ್ಯಕ್ತಿತ್ವ. ಸೋಮವಾರದಂದು ಜನಿಸಿದವರ ಜನರು ವಿಶೇಷ ಆಕರ್ಷಣೆ ಹೊಂದಿರುತ್ತಾರೆ. ಇವರು ಒಳ್ಳೆಯ ಸ್ವಭಾವದವರಾಗಿದ್ದಾರೆ ಮತ್ತು ಇತರರು ಕೂಡ ಇವರನ್ನು ಇಷ್ಟಪಡುತ್ತಾರೆ. ಆದರೆ ಸೋಮವಾರ ಜನಿಸಿದ ಜನರ ಬದಲಾಗುತ್ತಿರುವ ಆಲೋಚನೆಗಳಿಂದ ಇತರರ ಜನರು ಹೆಚ್ಚಾಗಿ ತೊಂದರೆಗೊಳಗಾಗುತ್ತಾರೆ. ಸೋಮವಾರದಂದು ಜನಿಸಿದವರು ತುಂಬ ಭಾವುಕರಾಗಿರುತ್ತಾರೆ. ಅನೇಕ ಬಾರಿ ಈ ಜನರು ಯಾವುದೇ ರೀತಿಯ ಹೊಸ ರಿಸ್ಕ್ ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ.
ಸೋಮವಾರವು ಚಂದ್ರನ ದಿನವಾಗಿದೆ. ಆದ್ದರಿಂದ ಈ ಜನರು ಯಾವಾಗಲೂ ಇತರರನ್ನ ತಮ್ಮ ಕಡೆಗೆ ಆಕರ್ಷಿಸುತ್ತಾರೆ. ಅವರು ಯಾವಾಗಲೂ ಎಲ್ಲರೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ನಿರ್ಮಿಸುತ್ತಾರೆ. ಅವರು ಇತರ ಜನರೊಂದಿಗೆ, ವಿಶೇಷವಾಗಿ ಮಹಿಳೆಯರೊಂದಿಗೆ ಬಹಳ ವಿನಮ್ರತೆಯನ್ನು ಹೊಂದಿದ್ದಾರೆ. ಕೆಲವೊಮ್ಮೆ ಸೋಮವಾರ ಜನಿಸಿದ ಜನರು ಇದ್ದಕ್ಕಿದ್ದಂತೆ ನಿರಾಶೆಗೊಳಗಾಗುತ್ತಾರೆ. ಅಂತಹ ಜನರು ತಮ್ಮ ತಾಯಿಯೊಂದಿಗೆ ತುಂಬ ಹತ್ತಿರವಾಗಿದ್ದಾರೆ. ಸೋಮವಾರ ಜನಿಸಿದವರ ವೃತ್ತಿ ಜೀವನ. ಸೋಮವಾರ ಜನಿಸಿದವರು ಸಾಮಾನ್ಯವಾಗಿ ತಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನು ಹೊಂದಿರುತ್ತಾರೆ. ಅವರು ಆಗಾಗ್ಗೆ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯುವ ಕೆಲಸವನ್ನು ಬಯಸುತ್ತಾರೆ. ಅವರು ಸಾಮಾನ್ಯವಾಗಿ ಜೀವನದಲ್ಲಿ ವಿವಾದಗಳಿಂದ ದೂರವಿರಲು ಬಯಸುತ್ತಾರೆ. ಈ ಜನರು ಸಾಮಾನ್ಯವಾಗಿ ಸೇವೆಯನ್ನು ತಮ್ಮ ಪ್ರಾಥಮಿಕ ಕರ್ತವ್ಯವೆಂದು ಪರಿಗಣಿಸುತ್ತಾರೆ. ಆದ್ದರಿಂದ ಸೋಮವಾರದಂದು ಜನಿಸಿದವರು ನರ್ಸಿಂಗ್ ಉದ್ಯೋಗಗಳು, ಹೋಟೆಲ್ ಉದ್ಯಮಿ, ಕಲೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ವೃತ್ತಿಗಳಿಗೆ ಉತ್ತಮರು. ಅಂದ ಹಾಗೆ ಬೆಣ್ಣೆ, ಚೀಸ್, ಹಾಲು ಮುಂತಾದ ಎಲ್ಲ ಬಿಳಿ ಬಣ್ಣದ ವಸ್ತುಗಳಿಗೆ ಸಂಬಂಧಿಸಿದ ವ್ಯವಹಾರವು ಈ ಜನರಿಗೆ ಅತ್ಯಂತ ಅನುಕೂಲಕರವಾಗಿ ಉಳಿದಿದೆ. ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ತಿಳಿಯೋದಾದರೆ ಸೋಮವಾರ ಜನಿಸಿದ ನೀವುಗಳು ಅತ್ಯಂತ ಆಕರ್ಷಕವಾಗಿರುತ್ತೀರಾ. ನಿಮ್ಮ ಕಣ್ಣುಗಳು ತಮ್ಮ ಹೃದಯದ ಬಗ್ಗೆ ಬಹಳಷ್ಟು ಮಾತನಾಡುತ್ತವೆ ಮತ್ತು ವ್ಯಕ್ತಪಡಿಸುತ್ತವೆ. ಅಂತಹ ಜನರು ತುಂಬ ಭಾವನಾತ್ಮಕರು ಮತ್ತು ಅವರ ಸುತ್ತವಿರುವ ಪ್ರತಿಯೊಬ್ಬರನ್ನ ಪ್ರೀತಿಸುತ್ತಾರೆ. ತಮ್ಮ ಸಂಗಾತಿಯು ಅವರೊಂದಿಗೆ ಕೋಪಗೊಂಡಾಗ ಮತ್ತು ಅವರನ್ನು ನಿಭಾಯಿಸಲು ಕಷ್ಟವಾದಾಗ ಅವರು ಮನಸ್ಸು ಮುರಿದು ಹೋಗುತ್ತದೆ. ಅವರ ಮನಸ್ಸು ಮುರಿದು ಹೋಗುತ್ತದೆ, ನಿರಾಶೆ ಅನುಭವಿಸುತ್ತಾರೆ. ಅವರು ತುಂಬ ಅಭಿವ್ಯಕ್ತರಾಗಿದ್ದಾರೆ ಮತ್ತು ಅವರು ತಮ್ಮ ಸಂಗಾತಿಯನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದರ ಕುರಿತು ಮನವರಿಕೆ ಮಾಡುವುದು ಸುಲಭ. ಆದರೆ ಸೋಮವಾರದಂದು ಜನಿಸಿದ ಜನರಿಗೆ ಯಶಸ್ಸು, ಪ್ರೀತಿ ಅಥವಾ ವೈವಾಹಿಕ ಜೀವನ ನಡೆಸಬೇಕಾದರೆ ಇರುವ ಏಕೈಕ ಮಾರ್ಗವೆಂದರೆ ಅವರ ಚಂಚಲತೆಗೆ ವಿಶ್ರಾಂತಿ ನೀಡುವುದು. ಆಗಾಗ್ಗೆ ಮನಸ್ಥಿತಿ ಬದಲಾವಣೆಗಳು ಅವರ ಕೆಲಸದ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ. ಅವರು ಆಗಾಗ್ಗೆ ಶೀತ ಮತ್ತು ಜ್ವರದ ಸಮಸ್ಯೆಯನ್ನು ಹೊಂದಿರುತ್ತಾರೆ. ಸೋಮವಾರ ಜನಿಸಿದವರು ಬೇಸಿಗೆಯಲ್ಲಿ ಬೇಗನೆ ನಿರ್ಜಲೀಕರಣಕ್ಕೆ ಒಳಗಾಗುತ್ತಾರೆ. ಇನ್ನು ಸೋಮವಾರ ಜನಿಸಿದ ನಿಮ್ಮ ಅದೃಷ್ಟದ ಬಣ್ಣದ ಬಗ್ಗೆ ತಿಳಿಯೋಣ ಬನ್ನಿ. ಸೋಮವಾರದಂದು ಜನಿಸಿದ ಜನರು ಚಂದ್ರನಿಂದ ಪ್ರಭಾವಿತರಾಗುತ್ತಾರೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಚಂದ್ರನನ್ನು ಬಿಳಿ ಬಣ್ಣದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸೋಮವಾರದಂದು ಜನಿಸಿದವರ ಅದೃಷ್ಟದ ಬಣ್ಣ ಬಿಳಿ ಎಂದು ಹೇಳಬಹುದು. ಆದ್ದರಿಂದ ನೀವು ಯಾವುದೇ ವಿಶೇಷ ಕೆಲಸಕ್ಕೆ ಹೋಗುವಾಗ, ಕೆಲಸದ ಇಂಟರ್ವ್ಯೂ ಹೋಗುವಾಗ, ನಿಮ್ಮ ಸಂಗಾತಿಯನ್ನು ಭೇಟಿ ಮಾಡಲು ಹೋಗುವಾಗ, ಯಾರಿಂದಲೋ ಸಹಾಯ ಕೇಳಲು ಹೋಗುವಾಗ ಹಣ ಕೇಳಲು ಹೋಗುವಾಗ, ಎಕ್ಸಾಮ್ ಬರೆಯಲು, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲು ಹೆಚ್ಚಾಗಿ ಬಿಳಿ ಬಟ್ಟೆಯನ್ನು ಧರಿಸಲು ಪ್ರಯತ್ನಿಸಬೇಕು. ಸಾಧ್ಯವಾದರೆ ಸದಾ ನಿಮ್ಮ ಕೈಗೆ ಒಂದು ಬಿಳಿ ದಾರವನ್ನು ಕಟ್ಟುವುದರಿಂದ ನಿಮಗೆ ತುಂಬ ಅದೃಷ್ಟ ಬರುತ್ತದೆ. ಎಲ್ಲ ಕ್ಷೇತ್ರದಲ್ಲೂ ಯಶಸ್ಸು ನಿಮ್ಮದಾಗುತ್ತದೆ. ಇನ್ನು ನಿಮಗೆ ಕೆಲವು ಪರಿಹಾರಗಳು. ಚಿತ್ತಸ್ಥಿತಿಯನ್ನು ತಪ್ಪಿಸಲು ನೀವು ವ್ಯ ಧ್ಯಾನವನ್ನು ಮಾಡಬೇಕು. ನಕಾರಾತ್ಮಕ ಆಲೋಚನೆಗಳು ಬಂದಾಗಲೆಲ್ಲ ನೀವು ನಿಮ್ಮ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸಲು ಪ್ರಯತ್ನಿಸಬೇಕು ಮತ್ತು ತಕ್ಷಣವೇ ಆ ಆಲೋಚನೆಯಿಂದ ನಿಮ್ಮನ್ನು ಹೊರಬರುವಂತೆ ಮಾಡಬೇಕು. ಪ್ರತಿದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡುವುದರಿಂದ ನಿಮ್ಮ ಅದೃಷ್ಟವನ್ನು ಬಲಪಡಿಸಬಹುದು. ಉತ್ತಮ ಆರೋಗ್ಯಕ್ಕೆ ನೀವು ಬೇಸಿಗೆ ಕಾಲದಲ್ಲಿ ಮಣ್ಣಿನ ಪಾತ್ರೆಯಿಂದ ನೀರನ್ನು ಕುಡಿಯಬೇಕು. ಸೋಮವಾರದಂದು ಜನಿಸಿದವರು ಸೋಮವಾರದಂದ ಸೋಮವಾರದಂದು ಜನಿಸಿದವರು ಸೋಮವಾರ ಒಂದು ಹೊತ್ತಿನ ಊಟದ ಉಪವಾಸವನ್ನು ಆಚರಿಸಬೇಕು. ಆದಷ್ಟು ದೇವರ ಪೂಜೆಗಳಿಗೆ ಸಮಯ ನೀಡಿ. ಇವರು ಒಳ್ಳೆಯ ಸ್ವಭಾವದವರಾಗಿದ್ದಾರೆ ಮತ್ತು ಇತರರು ಕೂಡ ಇವರನ್ನು ಇಷ್ಟಪಡುತ್ತಾರೆ. ಆದರೆ ಸೋಮವಾರ ಜನಿಸಿದ ಜನರ ಬದಲಾಗುತ್ತಿರುವ ಆಲೋಚನೆಗಳಿಂದ ಇತರರ ಜನರು ಹೆಚ್ಚಾಗಿ ತೊಂದರೆಗೊಳಗಾಗುತ್ತಾರೆ. ಸೋಮವಾರದಂದು ಜನಿಸಿದವರು ತುಂಬ ಭಾವುಕರಾಗಿರುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ಖಂಡಿತ ನಿಮಗೆ ಇಷ್ಟವಾಗುತ್ತದೆ ಸ್ನೇಹಿತರೆ. ಏಕೆಂದರೆ ಸೋಮವಾರದಂದು ಹುಟ್ಟಿದವರ ಗುಣಲಕ್ಷಣಗಳು, ಅವರ ಪ್ರೀತಿ ಜೀವನ, ವೃತ್ತಿ ಮತ್ತು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಖಂಡಿತ ಇಷ್ಟ ಆಗುತ್ತದೆ ಅಂತ ನಂಬಿದ್ದೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸೋಮವಾರ ಹುಟ್ಟಿದ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ, ಕುಟುಂಬದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.